Since the nineteen eighties. Start and
ನಿಕ್ಕು ತುಟಿ ಹೊಡ್ಕಂಡ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ನಿಕ್ಕು, ಸಕಲ ಕಲಾ ವಲ್ಲಭ.
Hi friends.
hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಬಾಪಜಿ ಹಂಗೆ ಹೋಗ್ಬೇಡ. ನಿನ್ನ ಫ್ರೆಂಡ್ಸ್ ಎಲ್ಲ ಇವಾಗ ಇವಾಗ ಯಾಕೆ ನೆಕ್ಕು ಚೂರಿನ ಜಾಸ್ತಿ ತೋರ್ಸೋದೇ ಇಲ್ಲ ನೀವು ಅಂತಾರೆ ಗೊತ್ತಾ? ಹಿಂಗೆ ಹಿಂಗೆ ಆಡ್ತಾರೆ ಗೊತ್ತಾ, ಹೊಟ್ಟೋಗ್ಬಿಡ್ತಾರೆ, ಕುತ್ಕೊಳ್ಳೋದೇ ಇಲ್ಲ ಒಂದು ಕಡೆ. ಅವ್ರು ಹಿಡ್ದು ಹಿಡ್ದೆ ಸಾಕಾಯ್ತದ ನನಗೆ. ಸೊ ಇವಾಗ ಏನಿಲ್ಲ, ಊಟ ಗೀಟ ಎಲ್ಲ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಪಡ್ಡು ಮಾಡಿದ್ದೆ, ತಿನ್ಕೊಂಬಿಟ್ಟು ಇಲ್ಲಿ ಪ್ರೊಜೆಕ್ಟ್ರಲ್ಲಿ ಮೂವಿ ನೋಡ್ತಾ ಕೂತಿದ್ವಿ. ಆಯಿತು ಮೂವಿ ಎಲ್ಲ, ಮೂರು ಗಂಟೆ ಆಗಿದೆ ಇವಾಗ ಟೈಮು. ಅದಕ್ಕೆ ಕುಮಾರು ಚಿರುಗೆ ಹೇರ್ ಕಟ್ ಮಾಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗೋರೆ, ಮಾಡ್ತಿದ್ದಾರೆ. ಬನ್ನಿ ನಿಮಗೂ ತೋರಿಸ್ತೀನಿ ಏನು ಎತ್ತಿ ಹೆಂಗೆ ಮಾಡ್ತಿದ್ದಾರೆ ಏನು ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು.
Off the light.
ಹ್ಞೂನಪ್ಪಾಜಿ ಆಫ್ ಮಾಡ್ತೀನಿ. ಸಾಹೇಬ್ರು ನೋಡಿ ಟಿ ವಿ ನೋಡೋಕ್ಕೆ ಲೈಟ್ ಆಫ್ ಮಾಡು ಅಂತ ಹೇಳ್ತಾವನು. ಚಿರು ನಿಕ್ಕೋ, ಚಿರು ಅಣ್ಣಗೆ ಪಪ್ಪ ಹೇರ್ ಕಟ್ ಮಾಡ್ತಿದ್ದೆ ಬಾ ನೋಡುವಂತೆ.
Okay.
Of ಮಾಡ್ಬಾ, ಆಫ್ ಮಾಡ್ಬಾ,
Alice, Alice,
of ಮಾಡ್ಬಾ.
turn off down.
ಕೊಡು ಕೊಡು ಕೊಡಿ. ಅಬ್ಬಾ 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 ಅಬ್ಬಾ, ಯಾವ ಬಿಡ್ಗಡ್ದಾರೋ.
Turn off
turn off ಆಯ್ತಿಲ್ಲ ನಾವು. ಲಾಸ್ಟ್ ಟೈಮು ಇವನ್ಗೆ ಹೇರ್ ಕಟ್ ಮಾಡಿಸಿ ತೋರಿಸಿದ್ವಲ್ವಾ, ಎಷ್ಟು ಕೆಟ್ಟದಾಗಿ ಮಾಡ್ತಾರೆ ಇಲ್ಲಿ ಅಂದರೆ ದುಡ್ಡು ಕೊಡೋದಕ್ಕೆ ಬೇಜಾರು ಅನ್ಸಲ್ಲ. ಅಂದರೆ ನಾವು ಎಷ್ಟು ಚೆನ್ನಾಗಿ ತೋರಿಸಿರ್ತೀವಿ ಯಾವುದೋ ಒಂದು ಹೇರ್ ಕಟ್ಟಿಂಗ್ ಮಾಡಿಕೊಡಿ ಅಂದ್ಬಿಟ್ಟು, ತೋರಿಸಿದ್ರಲ್ಲಿ ಅರ್ಧನೂ ಮಾಡಿರಲ್ಲ ಅವರು, ಹಂಗಿರುತ್ತೆ. ಒಂಥರ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಎಷ್ಟು ಚೆನ್ನಾಗಿತ್ತು ಕೂದಲು ಹೆಂಗೆ ಕಟ್ ಮಾಡಿಕೊಟ್ಟವ್ರಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಕುಮಾರೇ ಮಾಡ್ತವ್ರೆ. ಕುಮಾರ್ಗೆ ಫುಲ್ ಎಕ್ಸ್ಪೀರಿಯನ್ಸ್ ಐತೆ. ಹೇಗೆ ಅಂದರೆ ಕರೋನಾ ಬಂದಾಗಿಂದ, ನಿಕ್ಕು ಕರೋನಾ ಇದ್ದಾಗಲ್ಲ, ಹ್ಞೂ ಕರೋನಾ ಬಂತಲ್ಲ ಆ ಟೈಮಲ್ಲಿ ಆಲ್ಮೋಸ್ಟ್ ಒಂದು ಎರಡು ವರ್ಷ ಚಿರುಗೆ ಕುಮಾರೇ ಮಾಡ್ತಿದ್ರು ಹೇರ್ ಕಟ್ಟೆಲ್ಲ. ಸೊ ಮಾಡಿಸ್ಕೊತಾನೆ ಅವನು ಆರಾಮಾಗಿ, ಏನು ಚಿಕ್ಕವನಿಂದ ಅಭ್ಯಾಸ ಆಗ್ಬಿಟ್ಟೈತಲ್ಲ, ಆರಾಮಾಗಿ ಮಾಡಿಸ್ಕೊತಾನೆ. ಅದೇ ಹೊರಗಡೆ ಮಾಡಿದ್ರೆ ಚೆನ್ನಾಗಿ ಮಾಡಲ್ಲ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾವ್ರೆ. ಚಿರು ಪಪ್ಪ ಚೆನ್ನಾಗಿ ಮಾಡುತ್ತಾ ಹೊರಗಡೆ ಚೆನ್ನಾಗಿ ಮಾಡ್ತಾರ?
Papa.
ನೋಡಿ ನೋಡಿ ಹೆಂಗೆ ಕಟ್ ಮಾಡ್ತಾರೆ, ಫುಲ್ಲು ಸಕಲ ಕಲಾ ವಲ್ಲಭ,
Professional, professional.
Professional professional.
ನೋಡಿ, ಫೈನಲಿ ಚಿರುದು ಹೇರ್ ಕಟ್ ಆಯಿತು. ಎಲ್ಲಪ್ಪಾಜಿ ಸುತ್ತ ತೋರ್ಸು ಹಂಗೆ. ಹಾಂ, ಆ ಕಡೆ, ಹ್ಞೂ ಮುಂದೆ. ಚೆನ್ನಾಗಿ ಅನಿಸ್ತಿದ್ದಾ? ಇಷ್ಟ ಆಯ್ತಾ ನಿಮಗೆ? ಚೆನ್ನಾಗಿ ಮಾಡಿದ್ದಾರೆ, ಸಾಕು. ಆ ಹೊರಗಡೆ ಹೋಗಿ ಮಾಡಿಸ್ಕೊಂಡು ಬರೋದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಅಂತ ಹೇಳ್ಬೋದು ಕಣ್ರಿ ಇಲ್ಲಿ ಮಾಡ್ಸೋದಕ್ಕೆ, ಅಲ್ಲೇನ್ರಿ?
ನಾನೇನು ಸುಮ್ಮನೆ
ಚೆನ್ನಾಗಿದೆ ಚಿರು, ಚೆನ್ನಾಗಿದೆ. ನಡೆಯಪ್ಪಾಜಿ, ಜಿಜಿ ಮಾಡ್ಕೊಂತ. ಓಕೆ, ಇವಾಗ ನಿಕ್ಕು ಅವರು ರೆಡಿಯಾಗಿ ಕೂತಿದ್ದಾರೆ. ನೆಕ್ಸ್ಟ್ ರೌಂಡ್ ನಿಕ್ಕು ಅವ್ರದ್ದೀಗ
ಬಗ್ಗದಕ್ಕೆ
ಆಗೋಯ್ತು. ನಿಕ್ಕು ಹೇರ್ ಕಟ್ ಮುಗೀತು. ಓಹೋ,
ಮುಟ್ ಮುಟ್ಟಾಗಿ ಮುಡ್ಸ್ಕೊಂತಾನಿಲ್ಲ, ಕ್ಯೂ ಕಿರ್ಚಾಡ್ಕೊಂತಾನೆ.
ಸೂಪರ್ ನಿಕ್ಕು. ಯಾಕಪ್ಪಾಜಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ನಿಕ್ಕು?
ಚೆನ್ನಾಗಿದೆ.
ಅಲ್ಲಿ ನೋಡಲ್ಲಿ, ಕನ್ನಡಲ್ಲಿ ನೋಡ್ಕೊ, ಅಲ್ಲಿ ನಿನ್ನ ನೀ ನೋಡ್ಕೊ.
ಈಗ I'm so beautiful ಅಂತ, I'm so handsome.
ನಿಕ್ಕುಗೆ ಏನಾಯ್ತು?
ನಮ್ ನಾ ಇಲ್ಲಿ ತುಟ್ಟಿಗೆ ಬರ್ಕಂಡೆ ಅದಕ್ಕೆ. ತುತ್ತಿಗಲ್ಲ, ಅಲ್ಲಿಗೆ.
ತುಟಿ ಅಲ್ಲೂ ಎರಡು ಅಲ್ಲಪ್ಪಾಜಿ ತೋರ್ಸವೆಲ್ಲ.
ಹ್ಞೂ.
ಹಾ ಮಾಡು. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಹೊಡ್ಕೊ ಎಲ್ಲ ಆಯ್ತಿದ್ದ ಒಳಗೆ ಹೊಡ್ಕೊಂಬಿಟ್ಟವನು. ಇಲ್ಲಿ ಕಾಣಲ್ತಿಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಇಲ್ಲಿ ಹೊಡ್ಕೊಂಡವನೆ. ವಿಡಿಯೋ ಮಾಡೋದಕ್ಕೆ ನಮ್ಮದು ಇವಾಗ ಹೊರಗಡೆ ಹೋಗೋದು ಕ್ಯಾನ್ಸಲ್ ಆಯಿತು. ಎಲ್ಲ ರೆಡಿ ಆದ್ವಿ ಫುಲ್ಲು, ಎಲ್ಲರೂ ನಾಲ್ಕು ಜನನೂ ರೆಡಿ ಆದ್ವಿ.
ನೋ.
ಬಟ್ಟೆ ಗಿಟ್ಟೆ ಹಾಕ್ಕೊಂಡು. ಇವ್ರಿಗೆ ಜಾಕೆಟ್ ಹಾಕೋ ಅನ್ಕೊ ಜಾಕೆಟ್ ಒಂದು ಹಾಕೊಬೇಕಿತ್ತು. ಅಷ್ಟರಲ್ಲಿ ನಿಕ್ಕೋ ತುಟಿ ಹೊಡ್ಕೊಂಡ, ಹೊಡ್ಕೊಂಡು ಚೆನ್ನಾಗಿ ರಕ್ತ ಬಂತಿಲ್ಲೆಲ್ಲ. ಅದಕ್ಕೆ ಚೆನ್ನಾಗಿ ಅಂದರೆ ಹಂಗಲ್ಲಪ್ಪಾಜಿ, ಹೆಂಗೆಣ್ಣೆ ಜಾಸ್ತಿ ಬಂತು ಅಂತ ಇಲ್ಲೆಲ್ಲ ಬ್ಲಡ್ಡೆಲ್ಲ ಬಂತು ಜಾಸ್ತಿ.
ಚೆನ್ನಾಗಿ.
ಅದಕ್ಕೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ.
ಚಲೋ, ನಾಳೆ ಹೋಗ್ತೀವಿ.
ಹ್ಞೂ ಅದಕ್ಕೆ ಸ್ವಲ್ಪ ಈಗ ಐಸ್ ಕ್ರೀಮ್ ಹಾಕೊಟ್ಟಿದ್ದೀನಿ ತಿನ್ನಲಿ ಅಂತ.
ಮಮ್ಮಿ, ಆಮೇಲೆ ನೆಕ್ಸ್ಟ್ ಮೂವಿ ನೋಡಕ್ಕೆ.
ನೋಯ್ತಿದ್ದಪ್ಪಾಜಿ? ಇಲ್ಲಿ ನೋಡು ನಿಕ್ಕು,
ಸ್ವಲ್ಪ ನೋಯ್ಬತ್ತೆಲ್ಲ ತಿನ್ ಖಾಲಿ ಮಾಡಿ.
ಸರಿ ಹೋದ್ದಾ?
ಎನ್ನಿಸ್ಲಿ, ಸ್ವಲ್ಪ ನೋಯುತ್ತೆ.
ಸ್ವಲ್ಪ ನೋಯ್ತಿದ್ಯಾ? ತಿನ್ಕೋ, ಸರಿ ಆಯ್ತು, ಏನಾಗಲ್ಲ. ಕುಮಾರ್ ಪಾತ್ರೆ ರೆಡಿ ಮಾಡ್ತವ್ರೆ. ಏನು ಏನೋ ಮಾಡೋಕೆ ರೆಡಿ ಆಯ್ತವ್ರೆ. ಏನು ಮಾಡ್ತಿದ್ದೀರಿ?
ಏನ್ ಕೊಂದಿಷ್ಟು ಖಾರ ಮಂಡಕ್ಕಿ ತಿನ್ನೋಣ ಒಂದಷ್ಟು.
ಅದು ಇದು ಮಾಡ್ರಿ, ಟೈಟ್ ಮಾಡ್ರಿ, ಇನ್ನೂ ಟೈಟ್ ಆಗ್ಬೇಕದು.
I know.
ಇನ್ನ ಇನ್ನ ಮಿಕ್ಸ್ ಮಾಡ್ತವ್ರೆ.
ಅಪ್ಪ ಮಕ್ಕಳು ಇನ್ನ ಏನಾರ ಹೇಳೋಕಲ್ಲಿ I know I know ಅಂತಾರೆ ಎಲ್ಲರೂ.
ಮಿಕ್ಸ್ ಆಗುತ್ತೆ.
ಇನ್ನೂ ಒಂಚೂರು ನಾನು ಅಪ್ಪಿತಪ್ಪಿ ಬುದ್ಧಿವಂತ ಬದುಕಂತ, ಇಲ್ಲಾಂದ್ರೆ
ನಿಮ್ಮ ನಿಮ್ಮ ಮದುವೆ ಆದ್ಮೇಲೆ ನಾನು ದಡ್ಡಿ ಆದಿ ಅಂತ ನಾನು ಹೇಳ್ತಿರೋದು. ನಾನು ಎಷ್ಟು ಬುದ್ಧಿವಂತ ಇದ್ದೆ ಗೊತ್ತಾ, ಇವ್ರ ಮದುವೆ
ನಿನ್ನ
Stop argue!
ಆದ್ಮೇಲೆ ದಡ್ಡಿ ದಡ್ಡಿ ಆಗಿದ್ದು.
Stop fighting!
ನಿನ್ನ ನಿನ್ನ ಲೈಫಲ್ಲಿ ನೀನು ಒಳ್ಳೆ ಇರೋದು ಬುದ್ಧಿವಂತ ಕೆಲಸ ಮಾಡೋ ನನ್ನ ಮದುವೆ ಆಗಿದೆ.
Stop fighting you!
You're kidding.
ನಾವು ಜಗಳ ಆಡ್ತಿಲ್ಲಪ್ಪಾಜಿ, ಮಾತಾಡ್ತಿದೀವಿ.
Kidding. I'm kidding about that.
ನಾವಿಬ್ರು ಜೋರ ಮಾತಾಡ್ತಿರ್ತೀವಿ, ಜಗಳ ಆಡ್ತಿದೀರಿ ಅನ್ಕೊಂಡ್ಬಿಡ್ತಾವ್ರ ನನ್ನ ಮಕ್ಕಳು.
I'm kidding about that.
ನಿಕ್ಕು
ಓಕೆ, ಅವ್ರು ಕಡಲೆಪುರಿ ಮಾಡ್ಕೊಂಡು ತಿನ್ಲಿ. ನಾನಿವಾಗ ನಿಮಗೆ ಒಂದು ಸೂಪರ್ ಆಗಿರುವಂಥ ಅವರೆಕಾಳು ಉಪ್ಪೆಸರು ಮುದ್ದೆ ಮಾಡಿ ತಿಂತಿರೋದು ಇವತ್ತು.
ಅವರೆಕಾಳು ಮುದ್ದೆ ಅಂತ ಹೇಳು, ಸೂಪರ್ ಆಗಿದೆ ಅಂತ ನಾನು ಹೇಳ್ತೀನಿ.
ಓ ಏನೂ ಇಲ್ಲ, ನಾವು ಸೂಪರಾಗಿ ಮಾಡ್ತೀವಿ.
ಎಲ್ಲದಕ್ಕೂ ಒಂದೇ ಮಸಾಲ, ಯಾವ ಸಾಂಬಾರು?
ಉಪ್ಪೆಸ್ರಿಗೆ ಯಾರು ಮಸಾಲ ಹಾಕಾರ?
ಹ್ಞೂ
ಹಾ ನೋಡಿ, ಅಯ್ಯೋ ದೇವ್ರೆ, ಹನ್ನೆರಡು ವರ್ಷದಿಂದ ಅಡುಗೆ ಮಾಡಿ ಮಾಡಿ ಇಕ್ತವ್ರಿ. ಉಪ್ಪೆಸ್ರಂದ್ರೆ ಏನು ಅಂತ ಗೊತ್ತಿಲ್ಲ ನನ್ನ ಗಂಡಂಗೆ.
Spanish
ಅವರೆಕಾಳು ಸಾರು ಅವರೆಕಾಳು ಸಾರು ಥರ ಮಾಡಬೇಕು.
ಅವರೆಕಾಳು ಉಪ್ಪೆಸರು
ಅವರೆಕಾಳು ಉಪ್ಪು ಬೇಡ, ಸಾಂಬಾರು ಮಾಡು.
ಉಪ್ಪೆಸರು ಮಾಡ್ತೀನಿ, ಸಾರು ಬೇಡ. ಉಪ್ಪೆಸರು ನಾಳೆ ಮಿಕ್ಕಂದ್ರೆ ನಾಳೆ ಅದಕ್ಕೆ ಸಾರು ಮಾಡ್ತೀನಿ.
ಆಯಿತು, ನಿನ್ನ ಇಷ್ಟ, ನೀನೇ ಮಾಡ್ಕೊ, ಆಯಿತು.
ಉಪ್ಪೆಸರು ಮಾಡ್ತೀನಿ, ನಾಳೆ ಉಪ್ಪು ಸಾರು ಮಿಕ್ಕೊಂಡಿರ್ತಲ್ಲ, ಅದಕ್ಕೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ.
How do you talk?
ಇನ್ನು ಏನೇ ಕರ್ಮ ಮಾಡ್ತಾರೆ ಬೇಕಾದ್ರೆ.
Honda with the
ನಮ್ಮ ಮನೆ ಹೊರಗಡೆನೆ ಎಷ್ಟೊಂದು ಜನ ಲೈಟ್ ಹಾಕಿದ್ದಾರೆ ಇಲ್ಲಿ. ಅದನ್ನೇ ತೋರಿಸ್ತೀವಿ ತಡೀರಿ, ಒಂದು ರೌಂಡ್ ಹೋಗ್ಬಿಟ್ಟು ಬಂದು. ಬಿಸಿಟ್ಬೇಡ್ರಿ ಕಣ್ರಿ.
ಒಂದು ದಬರಿ ಕೊಡು.
ನೋಡ್ರಾ, ಅದನ್ನು ಬೈದ್ರೆ ದೇವರು ನೋಡ್ತಿರ್ತಾನೆ, ಅದಕ್ಕೆ. ದಬ್ರೆ ಅಂದ್ರೆ ಬೌಲ್ ತಾನೆ,
ನೀನೇ ನೀನೇ ಬೈ, ನೀವೇ ಅಂತೀರ.
ಬೌಲ್ ಬೌಲ್, ನಾವು ಬೌಲ್ ಅಂತೀವಿ,
The Buffalo.
ನಾವು ಬೋಸಿ ಬೋಸಿ ಅಂತೀವಿ. ಓಕೆ, ಅವರು ದಬ್ರೆ ದಬ್ರೆ ದಬ್ರೆ.
ದಬರಿ ದಬರಿ ದಬರಿ.
Bowl ಅಂತೀವಲ್ಲ.
ಕ್ವಿಕ್ ಸ್ನ್ಯಾಕ್ ಮಂಡಕ್ಕಿ. ಸಿರು, you want ಖಾರ ಮಂಡಕ್ಕಿ? ಖಾರ ಮಂಡಕ್ಕಿ.
Okay, let me check this.
ಏ ಈಗ ಅವರೆಕಾಳು ಮಾಡಲು ಬೇಕಾಗುವ, ಅವರೆಕಾಳು ಉಪ್ಪೆಸರು ಮಾಡಲು ಬೇಕಾಗುವಂಥ ಸಾಮಗ್ರಿಗಳು ಅವರೆಕಾಳು ಅಷ್ಟೇ, ನೀರು, ಅವರೆಕಾಳು, ಉಪ್ಪು.
ಅವರೆಕಾಳು.
ಓಕೆ, ಇವಾಗ ಉಪ್ಪೆಸರು ಮಾಡೋಕ್ಕೆ ಶುರು ಮಾಡಿದೆ. ಏನಿಲ್ಲ, ಫಸ್ಟು ಖಾರ ಮಾಡ್ಕೊಂಬಿಡೋಕ್ಕೆ ಉಪ್ಪೆಸರು ಖಾರಕ್ಕೆ ಇಲ್ಲಿ ಹಸಿರು ಮೆಣ್ಸಿನ್ಕಾಯಿ ಹುರ್ಕೊತಿದ್ದೀನಿ ನೋಡಿ. ಈ ರೀತಿ ಮೈಯೆಲ್ಲ ಸ್ವಲ್ಪ ಚೆನ್ನಾಗಿ ಸುಟ್ಟ ಮೇಲೆ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣು ಮಾಡ್ಕೊಂಬಿಟ್ಟು ಚಟ್ನಿ ಮಾಡ್ಕೊಳ್ಳೋಣ. ನಾನು ಕುಟ್ಟಣಿಗೆಲಿ ಕುಟ್ಕೊತಿದ್ದೀನಿ, ಸ್ವಲ್ಪನೇ ಮಾಡ್ತಿದ್ದೀನಲ್ಲ ಅದಕ್ಕೆ. ಪುನಃ ಮಿಕ್ ಓ ನನ್ನ ಮಕ್ಕಳು ಫುಲ್ ಜೋರಾಗಿ ಸೌಂಡ್ ಮಾಡ್ತವ್ರೆ. ಮೆಣಸಿನ್ಕಾಯಿ ಇವಾಗ ಹುರ್ಕೊಂಡ್ವಲ್ಲ ಅವು, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು ಏಳೆಂಟು ಎಸ್ಳು. ಓಕೆ, ಸ್ವಲ್ಪ ಉಪ್ಪು, ಒಂದು ಐದಾರು ಕಾಳು ಮೆಣಸಿನ ಕಾಳು ಬೇಕಂದ್ರೆ ಹಾಕೊಂಬೋದು, ಇಲ್ಲ ಅಂದ್ರೆ ಇಲ್ಲ. ನಾನು ಹಂಗೆ ಕ್ರಷ್ ಮಾಡಿ ಹಾಕೊಂಬಿಡ್ತಾವನಿ, ಕುಟ್ಟಬೇಕಲ್ಲ ಅದಕ್ಕೆ.
ಇಷ್ಟೇ ಹಾಕೊಂಬಿಟ್ಟು ಚೆನ್ನಾಗಿ ಕುಟ್ಕೊಳೋದು. ಉಪ್ಸಾರು ಖಾರ ರೆಡಿ. ಫುಲ್ ನೈಸ್ಗೇನು ಕುಟ್ಕೊಂಡಿಲ್ಲ, ತೆಳ್ಳಗೆ ಅಂದರೆ ದಪ್ಪ ಥರ ಹಂಗೆ ಕುಟ್ಕೊಂಡಿನಿ, ಚೆನ್ನಾಗಿರುತ್ತೆ ಉಪ್ಸಾರು ತಿನ್ನೋದಕ್ಕೆ ಅಂತ. ಫಸ್ಟು ಒಂದು ಸ್ವಲ್ಪ ಎಣ್ಣೆ, ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಜಜ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ, ಒಂದೆರಡು ಮೂರು ಎಸಳು ಕರಿಬೇವು ಸೊಪ್ಪು. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಕರಿಬೇವು ಸೊಪ್ಪು ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ಸೇರಿಸ್ಕೊತಿದ್ದೀನಿ. ಟೊಮೆಟೊ ಹಣ್ಣು ಹಾಕ್ಕೊಂಬಿಟ್ಟು ಸ್ವಲ್ಪ ಹುರ್ಕೊಳ್ಳೋದಷ್ಟೇ. ಟೊಮೆಟೊ ಹಣ್ಣು ಸ್ವಲ್ಪ ಸಾಫ್ಟಾಗಿ ಹುರ್ಕೊಂಡ್ಮೇಲೆ ಅವರೆಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಕಾಳು ನೀರು ಹಾಕ್ಕೊಳ್ಳೋದಷ್ಟೇ. ಅದ್ರ ಜೊತೆಗೆ ಖಾರ ಕುಟ್ಕೊಂಡಿದ್ನಲ್ಲ ಆ ನೀರನ್ನು ಹಾಕತ್ತಾನೆ. ಅದ್ರ ಜೊತೆ ಒಂದು ಸ್ವಲ್ಪ ಖಾರನೂ ಹಾಕ್ಕೊತಿದ್ದೀನಿ. ಇಷ್ಟು ಉಪ್ಪು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನಾನು ಕಾಳು ಬೇಯಿಸ್ಕೊಬೇಕಾದ್ರೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ, ಅದಕ್ಕೆ ನೋಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪ. ಇಷ್ಟೇ, ಜಸ್ಟ್ ಒಂದೇ ಒಂದು ಕುದಿ ಬಂದರೆ ನಮಗೆ ಉಪ್ಪು ಸಾಂಬಾರು ರೆಡಿ. ಇಷ್ಟೇ ಅವರೆಕಾಳು ಉಪ್ಸಾರು ಆಯಿತು. ಉಪ್ಸಾರಾಯಿತು, ಅನ್ನ ಆಯಿತು. ಇವಾಗ ಮುದ್ದೆ ಮಾಡ್ಕೊಳೋದಷ್ಟೇ. ಮುದ್ದೇನು ಎರಡೇ ನಿಮಿಷದಲ್ಲಿ ಆಯ್ತದೆ. ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ರಾಗಿ ಹಿಟ್ಟು ಅಷ್ಟು ದೊಡ್ಡ ಪ್ಯಾಕ್ ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಮಾಮೂಲಿ ನಾನು ರಾಗಿ ಹಿಟ್ಟನ್ನ ಇದು ಪಟೇಲ್ ಬ್ರದರ್ಸಲ್ಲೇ ತರೋದು. ಇದು one point five eight K G. ಇನ್ನೂ ದೊಡ್ಡದು ಸಿಗುತ್ತೆ, ಇನ್ನು ಫೈವ್ ಎಲ್ ಬಿದೆಲ್ಲ ಸಿಗುತ್ತೆ. ಇದು ತ್ರೀ ಪಾಯಿಂಟ್ ಫೈವ್ ಎಲ್ ಬಿದಿದು, ಚಿಕ್ಕದೇನೆ ಇದು. ಯಾಕಪ್ಪಾಜಿ ನಿಕ್ಕು ಯಾಕೋ ಬಂಗಾರಿ. ಮತ್ತು ಇದು ಸ್ವಾದ್ ಬ್ರ್ಯಾಂಡು. ಇದು ಸ್ವಾದ್ ತೊಗೊಂಬರ್ತೀನಿ, ಇಲ್ಲ ಅಂತ ಅಂದರೆ ಲಕ್ಷ್ಮಿ, ಎರಡರಲ್ಲಿ ಒಂದು ತೊಗೊಂಬರ್ತೀನಿ. ಚೆನ್ನಾಗಿರ್ತವೆ ಎರಡೂ.
ಬಿಸಿ ಬಿಸಿ ರಾಗಿ ಮುದ್ದೆ, ರಾಗಿ ಮುದ್ದೆ ಜೊತೆಗೆ ಬಿಸಿ ಬಿಸಿ ಹಸಿ ಅವರೆಕಾಳು ಉಪ್ಪೆಸರು, ಜೊತೆಗೆ ಹಸಿರು ಮೆಣಸಿನ್ಕಾಯಿ ಖಾರ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ವಾವ್, ಸಖತ್ತಾಗಿರುತ್ತೆ. ಸೊ ಖಂಡಿತ ಈ ಅವರೆಕಾಳು ಉಪ್ಸಾರನ್ನ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವಾಗ ನಮ್ಮ ಕಮ್ಯುನಿಟಿನಲ್ಲಿ ಹೋಗ್ತಾ ಇದ್ದೀವಿ. ಯಾರ್ಯಾರು ಯಾವ ರೀತಿ ಕ್ರಿಸ್ಮಸ್ ಲೈಟ್ ಎಲ್ಲ ಹಾಕೊಂಬಿಟ್ಟು ಡೆಕೋರೇಷನ್ ಮಾಡ್ಕೊಂಡವ್ರೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ.
ಮಮ್ಮಿ ಎಷ್ಟು ಬೇಗ ಅಲ್ಲಿದೆ.
ಆ ಕಡೆಯಿಂದ ಬರ್ತೀವಿ, ಆ ಕಡೆಯಿಂದ ಬರ್ತೀವಿ. ಅದಕ್ಕೆ ಸ್ನೋ ಮ್ಯಾನ್ ಅಷ್ಟೇ ಅಲ್ವಾ?
Club house.
Club house. S Chinnu, ಹ್ಞೂ ನಿಂಗೆ ಗೊತ್ತಾ ನಿಕ್ಕೋ ಕ್ಲಬ್ ಹೌಸ್? ಹ್ಞೂ
Swimming pool club ಅಲ್ಲ,
ಹ್ಞೂನಪ್ಪಾಜಿ, ಯಾರು ಇಲ್ಲಲ್ಲ.
ಅದು ಕ್ಲೋಸ್ ಮಾಡೋಲ್ಲ.
ಹಾಂ.
ಓಹೋ, ಈ ಫುಲ್ ಮನೆ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಬಿಟ್ಟವ್ರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮದು ಕಮ್ಯುನಿಟಿನಲ್ಲಿ ಕ್ರಿಸ್ಮಸ್ ಲೈಟೆಲ್ಲ ಯಾವ ರೀತಿ ಹಾಕಿದ್ದಾರೆ ಏನು ಅಂತ ಅಂದ್ಬಿಟ್ಟು. ಸೊ ಊಟನೂ ಆಯಿತು, ಎಲ್ಲ ಆಯಿತು, ಬಂದ್ವಿ ಮಲ್ಕೊಳೋದಕ್ಕೆ. ಸೊ ಇಷ್ಟೇ ಇವತ್ತಿನ ವೀಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ
ಇಷ್ಟ ಆಗಿ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಸಿಗೋಣ. ಅಲ್ಲಿ ತನಕ bye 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 bye.